ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾ ಸೋಸಿ ಚಾಂಪಿಯನ್ಸ್ ಟ್ರೋಫಿಲಿ ಫೈನಲ್ಗೆ ಕಾಲಿ ಇಟ್ಟಾಯಿತು ಅಂತ ಹೇಳ್ಬೇಕು. 2023 ವರ್ಲ್ಡ್ ಕಪ್ನ ಸೇಡ್ನ ತೀರಿಸ್ಕೊತು ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೇಕು. ಇದಕ್ಕೆಲ್ಲ ಪ್ರಮುಖ ಕಾರಣ ಯಾರಪ್ಪ? The king ಕೊಹ್ಲಿ ಆರ್ಭಟಕ್ಕೆ ತತ್ತರಿಸಿ ಹೋಯಿತು ಆಸೀಸ್ ಪಡೆ ಅಂತ ಹೇಳ್ಬೇಕು. 264 ರನ್ನ ಚೇಸ್ ಮಾಡೋಕ್ಕೆ ಬಂದಂಥ ಭಾರತ ತಂಡ 267 6 ವಿಕೆಟ್ ಕಳ್ಕೊಂಡು ಚಚ್ಚಿ ಬಿಸಾಕ್ತಾರೆ ಅಂತ ಹೇಳ್ಬೇಕು. ಶುಭ್ಮನ್ ಗಿಲ್ ಬೇಗ ಔಟ್ ಆಗ್ತಾರೆ. Virat Kohli ನಿಂತಿದ್ದು 84, ಕೇವಲ 98 ಬಾಲ್ ಅಂತ ಹೇಳ್ಬೇಕು. ಸಿಕ್ಸ್ ಹೊಡೆಯೋಕೆ ಹೋಗಿ ಆಡಮ್ ಜಾಂಪಾಗೆ ಔಟ್ ಆಗ್ತಾರೆ ಗುರು. ಸ್ವಲ್ಪ ನಿಂತು ಆಡಿತ್ತು ಅಂತ ಅಂದಿದ್ರೆ ಇನ್ನೊಂದು ಸೆಂಚುರಿ ಬರೋದು, ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಬರೋದು Virat Kohli ಗೆ ಅಂತ ಹೇಳ್ಬೇಕು. ನಮ್ಮ Virat Kohli ಏನಪ್ಪ ಅಂತಂದರೆ KL Rahul ಒಂದು ಸಿಕ್ಸ್ ಹೊಡಿತಾರೆ, ನಾನು ಹೊಡಿತೀನಿ ಅಂತ ತೋರ್ಸೋಕೆ ಹೋಗಿ ಔಟ್ ಆಗಿಬಿಟ್ರು ಅಷ್ಟೇ ಅಂತ ಹೇಳ್ಬೇಕು. ಇನ್ನು ಅದು ಬಿಟ್ಟರೆ ನಮ್ಮ ಕನ್ನಡಿಗ KL Rahul 42 run ಹೊಡಿತಾರೆ ಅಂತ ಹೇಳ್ಬೇಕು. ಅಕ್ಷರ್ ಪಟೇಲ್ 27 ರನ್ ಹೊಡಿತಾರೆ ಮತ್ತು ಹಾರ್ದಿಕ್ ಪಾಂಡ್ಯ ಅವರು 28 ರನ್ ಹೊಡೆದು ಒಟ್ಟಾರೆ ನಮ್ಮ ಭಾರತ ತಂಡ ಗೆಲ್ತಾರೆ ಅಂತ ಹೇಳ್ಬೇಕು. 11 ಬಾಲ್ ಇದ್ದಾಗ 4 ವಿಕೆಟ್ನ ಜಯ ಸಾಧಿಸಿ ಫೈನಲ್ಗೆ ಕಾಲಿಡ್ತಾರೆ ಅಂತ ಹೇಳ್ಬೇಕು. ಇಲ್ಲಿಂದ ನಮ್ಮ ಭಾರತ ತಂಡ ಯಾರ ಮೇಲೆ ಫೈನಲ್ ಆಡ್ತಾರಪ್ಪ ಅಂತ ಕಾದು ನೋಡ್ಬೇಕು. ಯಾಕಂತಾರೆ ಇಲ್ಲಿ ಸೌತ್ ಆಫ್ರಿಕಾ ಬರುತ್ತಾ ನ್ಯೂಜಿಲೆಂಡ್ ಬರುತ್ತಾ ಅಂತ ಫೈನಲ್ಗೆ ಕಾದು ನೋಡಬೇಕು ಅಂತ ಹೇಳ್ಬೇಕು. ಇವತ್ತಿನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಇಷ್ಟ ಆಯಿತು, ಪ್ರೀ ರಿವ್ಯೂ ಇಷ್ಟ ಆಗಿತ್ತು ಅಂತ ಹೇಳಬೇಕು. ಇವತ್ತಿನ ಬ್ಯಾಟಿಂಗ್ ಲೈನಪ್ ನಿಮ್ಮದು ಯಾವ್ದು ಇಷ್ಟ ಆಯಿತು? Virat Kohli ಅವ್ರದ್ದು ಇಷ್ಟ ಆಯಿತಾ ಮತ್ತು ರೋಹಿತ್ ಶರ್ಮಾ ಅವ್ರದ್ದು ಇಷ್ಟ ಆಯಿತಾ? ಅಂದರೆ ಯಾರ್ದು ಬ್ಯಾಟಿಂಗ್?